ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಅಧಿಕಾರಿಗಳಿಗೆ ತೆರಿಗೆ ಸಂಗ್ರಹವನ್ನ ಹೆಚ್ಚು ಮಾಡುವಂತೆ ನಿರ್ದೇಶನ ನೀಡಿದ್ರು. ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಅಧಿಕಾರಿಗಳು ವ್ಯಾಪಾರಿಗಳಿಗೆ ನೋಟಿಸ್ ನೀಡಿದ್ದಾರೆ ಎಂದು ಎಂಎಲ್ಸಿ ಸಿಟಿ ರವಿ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ದೇಶದ ಯಾವುದೇ ರಾಜ್ಯದಲ್ಲೂ ತೆರಿಗೆ ನೋಟಿಸ್ ನೀಡಿಲ್ಲ, ಆದರೆ ಕರ್ನಾಟಕದಲ್ಲಿ ಮಾತ್ರ ನೋಟಿಸ್ ನೀಡಲಾಗಿದೆ. ಇದರ ಅರ್ಥ ಇದು ಕೇಂದ್ರ ಸರ್ಕಾರದ ಕೆಲಸವಲ್ಲ, ರಾಜ್ಯ ಸ ರಾಜ್ಯ ಸರ್ಕಾರವೇ ಸಣ್ಣ ವ್ಯಾಪಾರಸ್ಥರಿಗೆ ತೆರಿಗೆ ನೋಟಿಸ್ ನೀಡಿರುವುದು ಸ್ಪಷ್ಟವಾಗಿದೆ.
ಎರಡು ನಿಮಿಷ ತಗೊಳ್ಳಿ. ಆಯ್ತು. ಜಗತ್ತಿನಲ್ಲಿ ಪರಿಹಾರ ಆಗದೇ ಇರೋ ಸಮಸ್ಯೆಗಳಿಲ್ಲ. ಪರಿಹಾರನೇ ಆಗಲ್ಲ ಅಂದ್ರೆ ಅದು ಸಮಸ್ಯೆನೇ ಅಲ್ಲ. ಚೆಕ್ ಮಾಡ್ಕೊತಾ ಇರಿ, ಮಾಡಿ. ನೋಟಿಸ್ ಕೊಟ್ಟಿರೋದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ಅಧಿಕಾರಿಗಳು. ನೋಟಿಸ್ ಕೊಟ್ಟ ಹಿನ್ನೆಲೆ ಮುಖ್ಯಮಂತ್ರಿಗಳ ಆದೇಶ. ಅವರು ಸ್ಪಷ್ಟವಾಗಿ ತೆರಿಗೆ ಸಂಗ್ರಹಣೆ ಹೆಚ್ಚು ಮಾಡಬೇಕು ಅಂತ ಹೇಳಿ ಹಣಕಾಸು ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ, ವಾಣಿಜ್ಯ ತೆರಿಗೆ ತೆರಿಗೆ ಇಲಾಖೆ ಅಧಿಕಾರಿಗಳ ಸಭೆಯಲ್ಲಿ ನಿರ್ದೇಶನ ಕೊಟ್ಟಿದ್ದಾರೆ. ಅವರ ನಿರ್ದೇಶನದ ಹಿನ್ನೆಲೆಯಲ್ಲೇನೆ ಸಣ್ಣ ವ್ಯಾಪಾರಸ್ಥರಿಗೆ ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ ನೋಟಿಸ್ ಕೊಟ್ಟಿದೆ. ಈಗ ಈಗ ಕೇಂದ್ರವನ್ನು ಯಾಕೆ ದೂರ್ತಾ ಇದ್ದೀರಿ? ಇಲ್ಲಿ ಕೋತಿ ಕೆಲಸ ಮಾಡಿರೋದು ನೀವು. ಕೇಂದ್ರದ ಮೇಲೆ ತಪ್ಪು ಬರೋ ರೀತಿಯಲ್ಲಿ ನಿಮ್ಮ ಹೇಳಿಕೆಗಳು ತಪ್ಪು ಸಂದೇಶವನ್ನು ಕೊಡ್ತಾ ಇದ್ದಾವೆ. ಈಗ ನೋಟಿಸ್ ಕೊಟ್ಟಿರೋದು ಕೇಂದ್ರದ ತೆರಿಗೆ ಇಲಾಖೆ ಅಲ್ಲ. ಇನ್ಕಮ್ ಟ್ಯಾಕ್ಸ್ನವರು ನೋಟಿಸ್ ಕೊಟ್ಟಿಲ್ಲ, ಕೇಂದ್ರ ತೆರಿಗೆ ಇಲಾಖೆಯವರು ನೋಟಿಸ್ ಕೊಟ್ಟಿಲ್ಲ. ನೋಟಿಸ್ ಕೊಟ್ಟಿರೋದು ರಾಜ್ಯದ ವಾಣಿಜ್ಯ ತೆರಿಗೆ ಇಲಾಖೆ. ಮತ್ತು ಇಡೀ ದೇಶದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ಹೋಗಿಲ್ಲ, ಕರ್ನಾಟಕದಲ್ಲಿ ಮಾತ್ರ ಸಣ್ಣ ವ್ಯಾಪಾರಸ್ಥರಿಗೆ ನೋಟಿಸ್ ಹೋಗಿದೆ. ಇಲ್ಲಪ್ಪ, ಇದು ಕರ್ನಾಟಕದಲ್ಲೂ ಹೋಗಿದೆ, ಕೇರಳದಲ್ಲೂ ಹೋಗಿದೆ, ಮಹಾರಾಷ್ಟ್ರದಲ್ಲೂ ಹೋಗಿದೆ, ಆಂಧ್ರ, ತೆಲಂಗಾಣ, ಉತ್ತರ ಪ್ರದೇಶ, ದೆಹಲಿ ಎಲ್ಲಾ ಕಡೆನೂ ನೋಟಿಸ್ ಹೋಗಿದೆ ಅಂದ್ರೆ ಕೇಂದ್ರ ತೆಗೆದುಕೊಂಡ ತೀರ್ಮಾನ ಅಂತ ನೀವು ಆರೋಪ ಮಾಡಿದ್ರೆ ಒಪ್ಪಿಡ್ಬೋದಾಗಿತ್ತು. ಮಹಾರಾಷ್ಟ್ರದಲ್ಲಿ ಸಣ್ಣ ವ್ಯಾಪಾರಸ್ಥರಿಗೆ ಹೂವು, ತರಕಾರಿ, ಊಟದ ಗಾಡಿ, ಮಾಂಸ ಮಾರಾಟ ಮಾಡೋರು ಇಂಥವರಿಗೆ ಮಹಾರಾಷ್ಟ್ರದಲ್ಲಿ ನೋಟಿಸ್ ಹೋಗಿಲ್ಲ, ಕರ್ನಾಟಕದಲ್ಲಿ ಯಾಕೆ ನೋಟಿಸ್ ಹೋಗಿದೆ? ಅಲ್ಲಿಗೆ ಕೋತಿ ಕೆಲಸ ಮಾಡಿರೋದು ನೀವು ಅನ್ನೋದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಅನ್ನೋದು ಬಹಳ ಸ್ಪಷ್ಟ ಆಗತ್ತೆ. ಅದರಲ್ಲೂ ಎರಡ್ ಸಾವಿರದ ಇಪ್ಪತ್ತರಿಂದ ಮಾತ್ರ ನೋಟಿಸ್ ಕೊಟ್ಟಿದ್ದೀರಿ, ಹದಿನೇಳರಿಂದ ಜಿ ಎಸ್ ಟಿ ಲಾಗು ಆಗಿದೆ. ನೀವು ಎರಡ್ ಸಾವಿರದ ಇಪ್ಪತ್ತರಿಂದ ನೋಟಿಸ್ ಕೊಡುವಂತ ಕೆಲಸ ಮಾಡಿದ್ದೀರಿ. ತೆರಿಗೆ ವಿನಾಯಿತಿ ಕೆಲವು ಕ್ಷೇತ್ರಗಳಿಗೆ ಈಗ ಆಲ್ರೆಡಿ ತೆರಿಗೆ ವಿನಾಯಿತಿ ಇದೆ. ಹಾಲು ವ್ಯಾಪಾರ ಮಾಡೋರಿಗೆ, ಹಣ್ಣು ವ್ಯಾಪಾರ ಮಾಡೋರಿಗೆ, ತರಕಾರಿ ವ್ಯಾಪಾರ ಮಾಡೋರಿಗೆ, ಮೊಟ್ಟೆ, ಮಾಂಸ, ಮೀನು ವ್ಯಾಪಾರ ಮಾಡೋರಿಗೆ, ಅಕ್ಕಿ, ರಾಗಿ, ಜೋಳ, ಗೋಧಿ, ಸಜ್ಜೆ, ನವಣೆ ಇತ್ಯಾದಿ ವ್ಯಾಪಾರ ಮಾಡೋರಿಗೆ ಈಗಾಗಲೇ ಅದರಲ್ಲಿ ತೆರಿಗೆ ವಿನಾಯಿತಿ ಇದೆ. ನೀವು ಅವರಿಗೂ ನೋಟಿಸ್ ಕೊಟ್ಟಿದ್ದೀರಿ, ಹೂವಿನ ವ್ಯಾಪಾರ ಮಾಡೋರಿಗೂ ನೋಟಿಸ್ ಕೊಟ್ಟಿದ್ದೀರಿ. ಅಂದ್ರೆ ಇದರ ಉದ್ದೇಶ ಬಹಳ ಸ್ಪಷ್ಟ ಇದೆ. ಕೋತಿ ಕೆಲಸ ನೀವೇ ಮಾಡಿದ್ದೀರಿ, ರಾಜ್ಯವೇ ಮಾಡಿದೆ ಅನ್ನೋದು ಸ್ಪಷ್ಟ ಆಗುತ್ತೆ.
ಇವತ್ತು ಬಹುಶಃ ಪ್ರಜಾವಾಣಿ ಅಂತ ಕಾಣುತ್ತೆ. ಪ್ರಜಾವಾಣಿಯಲ್ಲಿ ಒಂದು ವಿವರವಾದ ಲೇಖನವೇ ಪ್ರಕಟ ಆಗಿದೆ. ಸೇವಾ ವಲಯಕ್ಕೆ ತೆರಿಗೆ ವಿನಾಯಿತಿ ಇರ್ತಕ್ಕಂಥದ್ದು, ವಾರ್ಷಿಕ ವಹಿವಾಟು ಒಂದೂವರೆ ಕೋಟಿ ರೂಪಾಯಿ ಇರೋರಿಗೆ ಕೇವಲ ಒನ್ ಪರ್ಸೆಂಟ್ ಮಾತ್ರ ಅವರು ತೆರಿಗೆ ಕಟ್ಟಿದ್ರೆ ಸಾಕು ಅನ್ನುವಂಥ ವಿವರವನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಸಿ ಜಿ ಎಸ್ ಟಿಗೆ ಅಂದ್ರೆ ಕೇಂದ್ರದ ಜಿ ಎಸ್ ಟಿಗೆ, ಸೆಂಟ್ರಲ್ ಜಿ ಎಸ್ ಟಿಗೆ ಪಾಯಿಂಟ್ ಫೈವ್ ಪರ್ಸೆಂಟ್ ಹೋದ್ರೆ, ರಾಜ್ಯದ ಜಿ ಎಸ್ ಟಿಗೆ ಕೆ ಜಿ ಎಸ್ ಟಿಗೆ ಅಲ್ಲಿಗೆ ಎಸ್ ಜಿ ಎಸ್ ಟಿಗೆ ಎಸ್ ಜಿ ಎಸ್ ಟಿಗೆ ಪಾಯಿಂಟ್ ಫೈವ್ ಪರ್ಸೆಂಟ್ ಅಲ್ಲಿ ಒನ್ ಪರ್ಸೆಂಟ್ ತೆರಿಗೆಯಲ್ಲಿ ಹೋಗುತ್ತೆ ಅನ್ನೋದನ್ನು ಕೂಡ ವಿವರವನ್ನ ಇಲ್ಲಿ ಕೊಟ್ಟಿದ್ದಾರೆ. ಅದಕ್ಕೆ ನಾನು ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿಗಳಿಗೆ ಇದೆಲ್ಲ ನೀವು ಕೇಂದ್ರದ ನೀತಿಯ ಪರಿಣಾಮ ಅಂತ ಯಾಕೆ ಆರೋಪ ಹೊರಿಸ್ತಾ ಇದ್ದೀರಿ? ನಿಮ್ಮ ಎಡವಟ್ಟು ಅಂತ ಒಪ್ಕೊಳ್ಳಿ, ನೀವು ಕೊಟ್ಟಿರೋ ನೋಟಿಸ್ನ ವಾಪಸ್ ಪಡೀರಿ. ನಾಳೆ ಏನು ಸಣ್ಣ ವ್ಯಾಪಾರಸ್ಥರು ನೋಟಿಸ್ ವಿರುದ್ಧ ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ, ಆ ಪ್ರತಿಭಟನೆಗೆ ನಮ್ಮ ನೈತಿಕ ಬೆಂಬಲ ಇದೆ. ನಮ್ಮ ಮುಖಂಡರುಗಳು ಕೂಡ ಆ ಹೋರಾಟದಲ್ಲಿ ಬೆಂಬಲ ವ್ಯಕ್ತಪಡಿಸಿ ಪಾಲ್ಗೊಳ್ತಾರೆ. ಮತ್ತು ಈ ಒಂದು ರಾಜ್ಯದ ನೀತಿಯ ವಿರುದ್ಧ ಅವರ ಆಕ್ರೋಶಕ್ಕೆ ನಾವು ಕೂಡ ಧ್ವನಿಯಾಗುವಂತ ಕೆಲಸವನ್ನ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ನೋಟಿಸ್ ಹಿನ್ನೆಲೆ ನನಗನ್ಸೋದು, ಈ ನೋಡಿ, ಯು ಪಿ ಐ ಪಾವತಿಯಲ್ಲಿ ಜಾಗತಿಕ ದಾಖಲೆ. ನೀವು ಒಂದು ರೀತಿ ಪ್ಯಾನಿಕ್ ಕ್ರಿಯೇಟ್ ಮಾಡಿದಿರಿ, ಒಂದು ಭಯ ನಿರ್ಮಾಣ ಮಾಡಿದ್ದೀರಿ. ಅಂದ್ರೆ ಯಾವುದನ್ನ ಡಿಜಿಟಲ್ ವಹಿವಾಟನ್ನ ಸ್ಟ್ರೆಂಥನ್ ಮಾಡಿ ಅಕೌಂಟಬಿಲಿಟಿ ಸೆಟ್ ಮಾಡುವಂತ ಕೇಂದ್ರದ ಬಿಜೆಪಿ ಸರ್ಕಾರದ ಪ್ರಯತ್ನಕ್ಕೆ ನೀವು ಒಂದು ರೀತಿಯ ಪ್ಯಾನಿಕ್ ಆಗಿ ಭಯ ನಿರ್ಮಾಣ ಮಾಡುವ ರೀತಿಯಲ್ಲಿ ನೋಟಿಸ್ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ದೀರಿ ಅಂತ ನನಗೆ ಅನ್ಸುತ್ತೆ. ತುಂಬಾ ಕಡೆ ಸಣ್ಣ ವ್ಯಾಪಾರಸ್ಥರು ಭಯಗೊಂಡು no U P I only cash ಎಂಬ ಬೋರ್ಡ್ ಅನ್ನ ಕೆ ಆರ್ ಮಾರ್ಕೆಟ್ನಲ್ಲಿ, ಶಿವಾಜಿನಗರದಲ್ಲಿ ಮುಂತಾದ ಮುಂತಾದ ಕಡೆಗಳಲ್ಲಿ ಹಾಕಿರೋದು ಕಂಡು ಬರುತ್ತೆ. ಒಂದು ರೀತಿಯಲ್ಲಿ ಸಣ್ಣ ವ್ಯಾಪಾರಸ್ಥರು ನಿಮ್ಮ ನೋಟಿಸ್ನಿಂದ ಭೀತಿಗೊಳಗಾಗಿದ್ದಾರೆ. ಅದರ ಲಾಭವನ್ನ ಮಧ್ಯವರ್ತಿಗಳು ಮಾಡ್ಕೊಳ್ತಾ ಇದ್ದಾರೆ. ಆ ಭೀತಿಗೊಳಪಟ್ಟಂತ ವ್ಯಾಪಾರಸ್ಥರನ್ನ ನಾವು ಸೆಟ್ಲ್ ಮಾಡಿಸ್ತೀವಿ ಅಂತ